ನಮಸ್ಕಾರ. Vijayapur central ಸೋಶಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ವೀಕ್ಷಕ ಅಭಿಮಾನಿಗಳೇ, ಬಹುಶಃ ಸಂಗೀತ ಅನ್ನೋದು ಈ ಭೂಮಿ ಮೇಲೆ ಇರದೇ ಇದ್ದರೆ ಈ ಜೀವನದ ಪಯಣ ಬಲು ಬೋರ್ ಆಗ್ತಾ ಇತ್ತು. ದಣಿದ ಮನಸ್ಸುಗಳಿಗೆ ಮುದ ನೀಡುವ ಸಂಜೀವಿನಿ ಅಂದರೆ ಈ ಸಂಗೀತ. ಇಡೀ ವಿಶ್ವದಲ್ಲೇ ತನ್ನದೇ ಆದ ವಿಶಿಷ್ಟ ಶೈಲಿ ಹಾಗೂ ಛಾಪಿನಿಂದ ಎಲ್ಲರ ಮನಗೆದ್ದ ದೇಶ ಅಂದರೆ ಅದು ನಮ್ಮ ಹೆಮ್ಮೆಯ ಭಾರತ. ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಸಂಗೀತದ ಆಸ್ವಾದನೆ ಮಾಡೋದಂದರೆ ಅದರ ಮಜಾನೇ ಬೇರೆ ಬಿಡಿ. ಇಂತಹ ಸಂಗೀತ ಕ್ಷೇತ್ರದ ಅನಭಿಷಿಕ್ತ ದೊರೆಯಾಗಿ ಐದು ದಶಕಗಳ ಕಾಲ ನಿರಂತರವಾಗಿ ತಾಯಿ ಸರಸ್ವತಿಯ ಕಲಾ ಸೇವೆ ಮಾಡ್ತಾ ಇಡೀ ವಿಶ್ವದ ಸಂಗೀತಾಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಮನೆ ಮಾಡಿ ಸಂಗೀತದ ದೇವರೇ ಎನಿಸಿಕೊಂಡಿರುವ ನಮ್ಮ ನಿಮ್ಮೆಲ್ಲರ ಗಾಯಕ ಸ್ವರ ಸಾಮ್ರಾಟ್ ಶ್ರೀಪತಿ ಪಂಡಿತಾರಾಧ್ಯುಲ balasubramanyam ಅರ್ಥಾತ್ ನಮ್ಮ ಬಾಲು ಸರ್ ಅಥವಾ S P B ಗಾರು ಅವರ ಎಪ್ಪತ್ತೆಂಟನೆಯ ಜನ್ಮದಿನ ಇವತ್ತು. ಭಾರತೀಯ ಚಲನಚಿತ್ರರಂಗದಲ್ಲಿ ಸುಮಾರು ಹದಿನೇಳು ಭಾಷೆಗಳಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿ ಸಾರ್ವಕಾಲಿಕ ದಾಖಲೆ ಬರೆದ ಅಪರೂಪದ ವಿನಯವಂತಿಕೆಯ ಎಲ್ಲ ವಯೋಮಾನದವರ ನೆಚ್ಚಿನ ಮೆಚ್ಚಿನ ವಿರಳ ಗಾಯಕ ನಮ್ಮ ಬಾಲು ಸರ್. ಅವರು ಹಾಡಿರುವ ಒಂದೊಂದು ಹಾಡುಗಳು ಒಂದೊಂದು ಮೈಲುಗಲ್ಲಾಗಿ ಕೇಳುಗರ ಮನಸ್ಸಿನಲ್ಲಿ ನಿರಂತರವಾಗಿ ಉಳಿದಿರುತ್ತವೆ. ಇಂತಹ ಲೆಜೆಂಡ್ಗಳನ್ನು ಅವರ ಜೀವಿತಾವಧಿಯಲ್ಲೇ ನೋಡುವಂತಹ, ಅವರ ಹಾಡುಗಳನ್ನು ಕೇಳುವ ಭಾಗ್ಯ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯವೇ ಸರಿ. ಅಬ್ಬಾ, ಅದೆಂಥ ಧ್ವನಿಯ ಮಾಧುರ್ಯ! ಅವರು ಭಾವತುಂಬಿ ಹಾಡೋದನ್ನು ಕೇಳ್ತಾ ಇದ್ದರೆ ಕೇಳುಗರು ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇದ್ದದ್ದು ಸುಳ್ಳಲ್ಲ. ಭಾರತದ ಹೆಸರಾಂತ ನಟರೆಲ್ಲರಿಗೂ ಅವರದೇ ಧ್ವನಿಯಾಗಿ ಅವರ ಯಶಸ್ಸಿನ ಮೆಟ್ಟಿಲಾದವರು ನಮ್ಮ S P B sir. ಬಹುಶಃ ವಿಶ್ವದ ಸಂಗೀತ ಲೋಕದ ಮಾಣಿಕ್ಯ S P B sir ಅವರಿಗೆ ಸರಿಸಾಟಿಯಾಗುವಂತಹ ಕಲಾವಿದ ಯಾರೂ ಇಲ್ಲ ಅಂದರೆ ಅತಿಶಯೋಕ್ತಿ ಏನಿಲ್ಲ. ನಾ ಭೂತೋ ನಾ ಭವಿಷ್ಯತಿ ಎನ್ನುವ ಮಾತು ಇವರಿಗೆ ಅನ್ವಯ. ಭೌತಿಕವಾಗಿ ಬಾಲು ಸರ್ ಇಲ್ಲ ಅನ್ನೋ ಕೊರತೆ ಒಂದು ಬಿಟ್ಟರೆ ಅವರು ಬಿಟ್ಟು ಹೋಗಿರುವ ಸಂಗೀತದ ಪರಂಪರೆ ಮುಂದಿನ ಅದೆಷ್ಟೋ ತಲೆಮಾರುಗಳು ಸಹ ಕೇಳಿ ಹಾಡಿ ಸಂತೋಷ ಪಡುವಂತಿದೆ. ಉದಾಹರಣೆಗೆ, ಮಾಮರವೆಲ್ಲೋ ಕೋಗಿಲೆಯಲ್ಲೋ ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ, ಹೊಸಬಗೆ ಗುಂಗಿನ ನಿಶೆ ತಾನೇರಿದಂತಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ಜನ್ಮ ನೀಡಿದ ಭೂತಾಯಿಯ ನಾ ಹೇಗೆ ತಾನೇ ಮರೆಯಲಿ, ಅನ್ನ ನೀಡಿದ ಭೂತಾಯಿಯ ನಾ ಹೇಗೆ ತಾನೇ ಮರೆಯಲಿ. ಮನಸ್ಸೇ ಬದುಕು ನಿನಗಾಗಿ, ಬವಣೆ ನಿನಗಾಗಿ. ಬೆಡಗಿನ ರಸಿ ಬಾರೆ ನನ್ನ ಬಳಿಗೀಗ, ದೂರ ನಿಲ್ಲಲಾರೆ ಚಿನ್ನ ನಾನೀಗ. ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ಯಾವ ಹೂ ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ವಸಂತ ಬರೆದನು ಒಲವಿನ ಓಲೆ ಚಿಗುರಿದ ಎಲೆಗಳ ಮೇಲೆ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ನಲಿದು ಬಾ. ನನ್ನ ನಲ್ಲೆಯ ಕಂಡು ಈ ಕ್ಷಣ ನನ್ನ ಒಲವ ತಿಳಿಸಿ ಬಾ. ಮರಿಯಾ my darling, ನಗುವ ಹೂವಂತೆ ಸೊಗಸು. पहला पहला प्यार है, पहली पहली बार है, मेरे रंग में रंगने वाले, परी हो या हो परियों की रानी, या हो मेरी प्रेम कहानी। तेरे मेरे बीच में कैसा है ये बंधन अनजाना। ओ मारिया ओ मारिया ओ मारिया ओ हो हो, ओ मारिया ओ मारिया ओ मारिया हो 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 हो। ಶಂಕರ ನಾದ ಶರೀರ ಪರ, ವೇದ ವಿಹಾರ ಹರ ಜೀವೇಶ್ವರ ಎಳೆಯ ನಿಲ ಪೊದಿಗಿರದೆ. ಹೀಗೆ ಒಂದ ಎರಡ ಸಾವಿರ ಸಾವಿರ ಹಾಡುಗಳ ಸಾಗರದ ಅಲೆಗಳು ನಮ್ಮ ಮನಸ್ಸಿನ ಕದ ತಟ್ತಾ ಇರುತ್ತವೆ. ಅದಕ್ಕೆ ಹೇಳೋದು, ಕಲಾವಿದ ನಶ್ವರನಾದರೂ ಅವನ ಕಲೆ ಶಾಶ್ವತ ಅಂತ. ಹಾಗೆಯೇ ಸಂಗೀತಾಭಿಮಾನಿಗಳ ಹೃದಯದಲ್ಲೂ ಶಾಶ್ವತ ಸ್ಥಾನ ಪಡೆದಿರುವ ನಮ್ಮ ಬಾಲು ಸರ್ ಅವರಿಗೆ Vijayapur Central ಚಾನೆಲ್ನ ಸರ್ವ ವೀಕ್ಷಕರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ಬಾಲು ಸರ್, ಸದಾ ನಾವು ನಿಮ್ಮ ನೆನಪಿನಲ್ಲೇ ಇರ್ತೀವಿ. ನಿಮ್ಮ ಆಶೀರ್ವಾದ ಈ ಭೂಮಿಯ ಮೇಲಿನ ಎಲ್ಲ ಕಲಾವಿದರ ಮೇಲೆ ಹೀಗೆ ಶಾಶ್ವತವಾಗಿ ಇರಲಿ ಅನ್ನೋದೇ ನಮ್ಮ ಆಸೆ. ಬಾಲೂಜಿ, ಮತ್ತೆ ಹುಟ್ಟಿ ಬನ್ನಿ. ವೀಕ್ಷಕರೇ, ಇದು Vijayapur Central ಸೋಷಿಯಲ್ ಮೀಡಿಯಾದ ಪ್ರಸ್ತುತಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ. ನಮಸ್ಕಾರ.